ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಸವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದಂಥ ಸ್ವಾಗತ. ಇಂದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ವಿಸ್ಮಯವಾದಂಥ ಒಂದು ಪ್ರಯೋಗವನ್ನು ನಾನು ತೋರಿಸ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಈ ಒಂದು ಪಾತ್ರೆಯಲ್ಲಿ ಪಾತ್ರೆಯಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ಪಾತ್ರೆಯಲ್ಲಿ ಅಕ್ಕಿ ತುಂಬಿದೆ. ಈ ಪಾತ್ರೆ ಅಕ್ಕಿ ತುಂಬಿರುವಂಥ ಈ ಪಾತ್ರೆಗೆ ನಿಮ್ಮ ಕಣ್ಣೆದುರಿಗೆ ನೀರನ್ನು ಹಾಕ್ತೇನೆ. ಆಗ ಏನಾಗುತ್ತೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಈ ಚೊಂಬಿನಲ್ಲಿ ನೀರಿದೆ, ಇದನ್ನು ಈ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೀರನ್ನು ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಏನಾಗ್ತಿದೆ ಅಂತ ನೋಡಿ. ಆತ್ಮೀಯ ಸ್ನೇಹಿತರೆ, ಈಗ ತಾನೇ ನೋಡಿದ್ರಿ, ನೀರು ಈಗ ಕುದಿ ಬರ್ತಾ ಇದೆ. ಇದಕ್ಕೆ ನಾವು ಈಗ ಈ ಪ್ಲೇಟನ್ನು ಮುಚ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನಿಮ್ಮೆದುರಿಗೆ ಈ ಪಾತ್ರೆಯಲ್ಲಿರ್ತಕ್ಕಂಥ ಅಕ್ಕಿ ಕುದಿ ಬರ್ತಾ ಇದೆ. ಕುದಿ ಬಂದು ಏನಾಗ್ತಾ ಇದೆ, ಅದು ಅನ್ನ ಆಗ್ತಾ ಇದೆ. ಇದನ್ನು ನೋಡಿದಾಗ ನಮಗೆ ವಿಸ್ಮಯ ಅನಿಸುತ್ತೆ ಸ್ನೇಹಿತರೆ. ಸ್ವಲ್ಪ ಕಾಲಗಳ ಕಾಲ ಹಾಗೆ ಕುದಿತಾ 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 ಅದೇನಾಗುತ್ತೆ, ಅನ್ನವಾಗುತ್ತೆ. ಅಕ್ಕಿಯ ತಳಭಾಗದಲ್ಲಿ ನೀವು ನೋಡ್ತಾ ಬಿಟ್ ಮುಟ್ಬೋದು, ತುಂಬ ಸುಡ್ತಾ ಇದೆ. ಬರ್ತಾ ಬರ್ತಾ ತೆ ಮೇಲ್ಭಾಗದಲ್ಲಿ ತೆಳುವಾಗಿ ಅನ್ನ ಆಗ್ತಾ ಇದೆ. ಅರ್ಧ ಅಕ್ಕಿ ಅನ್ನ ಬೆಂದಿದೆ, ಇನ್ನು ಬೇಯ್ತಾ ಇದೆ, ಬಿಸಿ ಇದೆ. ಇದನ್ನು ನೋಡಿದಾಗ ಕೆಲವರು ಹೇಳ್ತಾರೆ, ನೋಡಿ ಈ ಅಕ್ಕಿಗೆ ನಾವು ನೀರು ಹಾಕಿವಿ, ಆ ನಮ್ಮ ತಪೋಶಕ್ತಿಯಿಂದ ಅಥವಾ ನಮ್ಮ ಮನೋಬಲದಿಂದ ಈ ಹಕ್ಕಿ ಬೆಂದು ಅನ್ನ ಆಯಿತು ಅಂತ ಹೇಳ್ತಾರೆ ಕೆಲವರು. ಇದನ್ನು ನೋಡಿದಾಗ ನಮಗೆ ಆಶ್ಚರ್ಯ ಅನಿಸುತ್ತೆ. ಏನು ನೋಡಿದ್ವಿ, ನಾವೆಲ್ಲರೂ ನೋಡಿದ್ವಿ, ಅಕ್ಕಿ ಇತ್ತು, ಆ ಅಕ್ಕಿಗೆ ತಣ್ಣೀರನ್ನು ಹಾಕಿದ್ರು, ಇದ್ದಕ್ಕಿದ್ದಾಗೆ ಕುದೀತು ಅಂತ ನಮಗೆ ಆಶ್ಚರ್ಯವನ್ನು ಗೊತ್ತಾಗುತ್ತೆ. ಆದರೆ ಈ ಒಂದು ವಿಸ್ಮಯದ ಹಿಂದೆ ಒಂದು ವಿಗ್ ವೈಜ್ಞಾನಿಕವಾದಂಥ ಒಂದು ಸತ್ಯ ಇರುತ್ತೆ. ಆತ್ಮೀಯರೇ, ಈ ವಿಸ್ಮಯದ ಹಿಂದಿರುವಂಥ ಒಂದು ರಹಸ್ಯವನ್ನು ಈಗ ತೋರಿಸ್ತೀನಿ ನೋಡಿ. ನಾವು ಇಲ್ಲಿ ಒಂದು ಮೊದಲು ಖಾಲಿ ಪಾತ್ರೆಯನ್ನು ತೆಗೆದುಕೊಂಡಿರ್ತೀವಿ. ಈ ಖಾಲಿ ಪಾತ್ರೆಯ ತಳಭಾಗಕ್ಕೆ ಸುಟ್ಟ ಸುಣ್ಣವನ್ನು ಹಾಕಿರ್ತೀವಿ. ನೋಡಿ, ಇದು ಸುಟ್ಟ ಸುಣ್ಣ. ಈ ಸುಣ್ಣವನ್ನು ಪಾತ್ರೆಯ ತಳಭಾಗಕ್ಕೆ ಹಾಕಿರ್ತೀವಿ. ನೋಡಿ, ಈ ಸುಟ್ಟವನ್ನು ಪಾತ್ರೆಯ ತಳಭಾಗಕ್ಕೆ ಹಾಕ್ತಾ ಇದ್ದೀನಿ, ಹಾಗೆ ಹೊಂದಿಸ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಈ ಪಾತ್ರೆಯ ತಳಭಾಗಕ್ಕೆ ಈ ಸುಣ್ಣವನ್ನು ಈ ರೀತಿಯಾಗಿ ಹೊಂದಿಸಿದ್ದೀನಿ. ಆ ನಂತರ ಈ ಸುಣ್ಣದ ಮೇಲೆ ತೆಳುವಾಗಿ ಅಕ್ಕಿಯನ್ನು ಹಾಕ್ತಾ ಬರೋದು. ನೋಡಿ, ಇದರಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಈ ಅಕ್ಕಿಯನ್ನು ಈ ಸುಣ್ಣದ ಮೇಲ್ಭಾಗಕ್ಕೆ ಹಾಕೋದು. ನೋಡಿ ಸ್ನೇಹಿತರೆ, ಎಲ್ಲೂ ಕೂಡ ಸುಣ್ಣ ಕಾಣದ ಹಾಗೆ ನಾವು ಅಕ್ಕಿಯನ್ನು ಏನು ಮಾಡಿದ್ದೀವಿ, ಈ ಸುಣ್ಣದ ಮೇಲೆ ತೆಳುವಾಗಿ ಹರಡಿದ್ದೀವಿ. ಈಗ ನೋಡ್ತಿದ್ದೀರಾ, ನಿಮಗೆ ಸುಣ್ಣ ಎಲ್ಲೂ ಕೂಡ ಕಾಣ್ತಾ ಇಲ್ಲ. ನೋಡಿ, ಹಾಗೆ ಪೂರ್ತಿಯಾಗಿ ನೋಡೋದಿಕ್ಕೆ ಬರೇ ಅಕ್ಕಿಯೇ ಈ ಪಾತ್ರೆ ತುಂಬ ತುಂಬಿದ ಹಾಗೆ ಕಾಣ್ತಾ ಇದೆ ನೋಡಿ. ಈಗ ಇದಕ್ಕೆ ನಾವು ನೀರನ್ನು ತಣ್ಣೀರನ್ನೇ ಹಾಕಿದಾಗ ಇದೇನಾಗುತ್ತೆ, ಕುದ್ದಿ ಬರುತ್ತೆ. ಒಳಗಿರುವಂಥ ಸುಟ್ಟ ಸುಣ್ಣ ಕುದ್ದು ಆ ಮೇಲ್ಭಾಗದಲ್ಲಿ ತೆಳುವಾಗಿ ಹರಡಿರುವಂಥ ಅಕ್ಕಿ ಏನಾಗುತ್ತೆ, ಅನ್ನ ಆಗುತ್ತೆ. ಸ್ನೇಹಿತರೆ, ಈ ಪಾತ್ರೆಯ ತಳಭಾಗದಲ್ಲಿ ಹಾಕಿರುವಂಥ ಸುಣ್ಣ, ಆ ಸುಣ್ಣಕ್ಕೆ ನೀರನ್ನು ಹಾಕಿದಾಗ ಅದು ಕುದಿಯುತ್ತೆ. ಆ ಕುದ್ದಾಗ ಆ ಶಾಖದಿಂದ ಮೇಲ್ಭಾಗದಲ್ಲಿ ತೆಳುವಾಗಿ ಹರಡಿರುವಂಥ ಅಕ್ಕಿ ಅನ್ನ ಆಗುತ್ತೆ. ಇದೇ ಈ ಒಂದು ವಿಸ್ಮಯದ ಹಿಂದಿರುವಂತಹ ರಹಸ್ಯ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.